Hi all, welcome back to Ranjitha YouTube channel. ನಾನಿವತ್ತು bitroot icecream ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗೇ ಬರುತ್ತೆ. ನಾನು ಮೊದಲಿಗೆ ಒಂದು ಮೀಡಿಯಮ್ ಸೈಜ್ bitroot ತೊಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡಿರೋದನ್ನ ಈಗ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೀಟಾಗಿ ಪೇಸ್ಟ್ ಮಾಡ್ಕೋಬೇಕು. ಇದಕ್ಕೆ 2 ಏಲಕ್ಕಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈಗ ಪೇಸ್ಟ್ ಆಗಿದೆ ನೀಟಾಗಿ. ಈಗ ಒಂದು ಟೀ ಸೋಸ ಜಾಲರ ತೊಗೊಂಡು ಸೋಸ್ಕೊಳ್ತಾ ಇದ್ದೀನಿ, ನೀವು ನೋಡ್ತಿರ್ಬೋದು. ಹಾಗೆ ಈ ಥರ ಪೇಸ್ಟ್ ಮಾಡೋದ್ರಿಂದ ಜ್ಯೂಸ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಥರ ನಾವು ಸೋಸ್ಕೊಳ್ಳೋದ್ರಿಂದ ಜ್ಯೂಸ್ ಒಂದು ಕಡೆ, ಅದು ತೊಕ್ಕೊಂದು ಕಡೆ ಡಿವೈಡ್ ಆಗುತ್ತೆ. ಇದು ತೊಕ್ಕು ವೇಸ್ಟ್ ಮಾಡೋದೇನು ಬೇಡ. ಇದಕ್ಕೆ ಸ್ವಲ್ಪ ಸಕ್ಕರೆನೂ ಸ್ವಲ್ಪ ಪುಡಿ ಉಪ್ಪು ಸೇರಿಸಿ ತಿನ್ನೋದ್ರಿಂದ ಬ್ಲಡ್ ಇಂಪ್ರೂವ್ ಆಗುತ್ತೆ, ಸ್ಕಿನ್ಗೂ ತುಂಬ ಒಳ್ಳೆಯದಿದು. ನೋಡಿ, ಫೈನಲಿ ಜ್ಯೂಸ್ ಇಷ್ಟು ರೆಡಿ ಆಗಿದೆ. ಒಂದು ಬೀಟ್ರೋಟಲ್ಲಿ ಇಷ್ಟು ಜ್ಯೂಸ್ ಬಂದಿದೆ. ಒಲೆ ಮೇಲೆ ಒಂದು ಪ್ಯಾನ್ ಇಟ್ಕೊಂಡು ಅರ್ಧ ಲೀಟ್ರ್ ಹಾಲು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈ ಅರ್ಧ ಲೀಟ್ರ್ ಹಾಲು ಒಂದು ಕಾಲು ಲೀಟ್ರ್ ಹಾಲಾಗೋವರೆಗೂ ನಾವು ಇದನ್ನು ಒಲೆ ಮೇಲೆ ಕುದಿಸ್ಕೋಬೇಕು. ಈಗ ಇದಕ್ಕೆ bitroot ಜ್ಯೂಸ್ಗೆ 2 ಸ್ಪೂನು ಕಾರ್ನ್ಫ್ಲವರ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಗಂಟಿಲ್ದಿರೋ ಹಾಗೆ ಈ ಥರ ಒಂದು ಸ್ಪೂನ್ ಸಹಾಯದಿಂದ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಲ್ಲರು ಅಂತ, ಸೂಪರಾಗಿ ಬಂದಿದೆ ಕಲರ್ ಮಾತ್ರ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಒಮ್ಮೆ ಮನೆಯಲ್ಲಿ ರೆಸಿಪಿ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಈಗ ಒಲೆ ಮೇಲೆ ಹಾಲಿಟ್ಟಿದ್ನಲ್ಲ, ಅದು ಕಾಯ್ತಾ ಇದೆ. ಸಲ ಈ ಥರ ಸ್ಪೂನ್ ಸಹಾಯದಿಂದ ಈ ಥರ ಆಡಿಸ್ಕೋಬೇಕು. ಏನಾದರೂ ಗಂಟು ಗಂಟು ತಳ ಏನಾದರೂ ಇದ್ದಿದ್ರೆ ಸರಿ ಹೋಗುತ್ತೆ.
ಈಗ ಹಾಲು ನೊರೆ ಬರ್ತಾ ಇದೆ. ಈಗ ಹಾಲು ಕುದಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಲೊಂದು ಕುದಿ ಬಂದರೆ ಸಾಕು.
ನೋಡ್ತಾ ಇರ್ಬೋದು, ಒಂದು ಕುದಿ ಬಂದಿದೆ. ಈಗ ಇದಕ್ಕೆ ನಾನು ಜ್ಯೂಸ್ಗೆ 2 ಸ್ಪೂನ್ ಕಾರ್ನ್ಫ್ಲವರ್ ಆ್ಯಡ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ನಲ್ಲ, ಆ ಜ್ಯೂಸನ್ನ ಈಗ ಹಾಲಿಗೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಕಲ್ಲರೇ ಚೇಂಜ್ ಆಗಿಬಿಡುತ್ತೆ, ಅಷ್ಟು ಚೆನ್ನಾಗಿ ಬಂದಿದೆ. ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಅದು ಹಾಕಿದ್ಮೇಲೆ ಈ ಥರ ಆಡಿಸ್ಕೊತಿರ್ಬೇಕು, ಇಲ್ಲಾಂದರೆ ತಳ ಗಂಟು ಗಂಟಾಗಿಬಿಡುತ್ತೆ. ಈ ರೀತಿ ಬಾಡಿಸ್ಕೊಂಡು ಒಂದು 10 ನಿಮಿಷ 15 ನಿಮಿಷಗಳ ಕಾಲ ಈ ರೀತಿ ನಾವು ಲೋ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ಕುದಿಸ್ಕೋಬೇಕು. ಈ ರೀತಿ ಒಂದು ನಿಮಿಷ ಗ್ಯಾಪ್ ಕೊಟ್ಟರೆ ಸಾಕು, ಗಂಟು ಗಂಟಾಗ್ಬಿಡುತ್ತೆ, ತಳ ಸೀದ್ಬಿಡುತ್ತೆ. ಈ ರೀತಿ ಆಡಿಸ್ಕೊತಿರ್ಬೇಕು. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಸೂಪರಾಗಿ ಬಂದಿದೆ. ನೀವು ಒಮ್ಮೆ ಈ ರೆಸಿಪಿ ಟ್ರೈ ಮಾಡಿ ನೋಡಿ. ಮನೆಯಲ್ಲಿ ಮಕ್ಕಳಿಗೆ ಒಂದೇ ಥರ icecream ಮಾಡಿದ್ರೆ ಇಷ್ಟಪಡಲ್ಲ. ಈ ರೀತಿ ವೆರೈಟಿ ಕಲರ್ ಕಲರ್ ಮಾಡಿದ್ರೆ ಅವರಿಗೂ ಗೊತ್ತಾಗಲ್ಲ ಇದು bitroot ಇಂದ ಮಾಡಿರೋದು ಅಂತ. ಅಷ್ಟು ಚೆನ್ನಾಗಿ ಬರುತ್ತೆ ಟೇಸ್ಟು. bitroot ತಿನ್ನೋದ್ರಿಂದ ಬ್ಲಡ್ಡು ಇಂಪ್ರೂವ್ ಆಗುತ್ತೆ, ಸ್ಕಿನ್ಗೂ ತುಂಬ ಒಳ್ಳೆಯದು bitroot. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಥರ ಗ್ಯಾಪ್ ಕೊಡದೇ ಇರೋ ಥರ ಆಡಿಸ್ಕೊತಿರ್ಬೇಕು. ಒಂದು 10 ಸೆಕೆಂಡ್ ಬಿಟ್ಟರೆ ಸಾಕು, ಗಂಟಾಗ್ಬಿಡುತ್ತೆ. ಈಗ ರೆಡಿಯಾಗಿದೆ ನೋಡಿ. ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಅರ್ಧ ಲೀಟ್ರ್ ಹಾಲು ಕಾಲು ಲೀಟ್ರ್ ಹಾಲು ಆಗಿದೆ. ಈಗ ಇಷ್ಟು ತಿಕ್ನೆಸ್ ಇದ್ದರೆ ಸಾಕು, icecream ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಇಷ್ಟಿದೆ. ಈಗ ಸ್ಟವ್ ಆಫ್ ಮಾಡಿಕೊಂಡು ನಾನು ಇಳಿಸ್ಕೊತಿದ್ದೀನಿ. ನೋಡ್ತಾ ಇರ್ಬೋದು ಕುದಿ ಬರ್ತಾ ಇದೆ. ಈಗ ಸ್ಟವ್ ಆಫ್ ಮಾಡ್ಕೊಳ್ತಿದ್ದೀನಿ ನಾನು. ಸ್ಟವ್ ಆಫ್ ಮಾಡಿಕೊಂಡು ಕೆಳಗಡೆ ಇಳಿಸ್ಕೊಂಡು ಒಂದ್ಸಲ ನೀಟಾಗಿ ಈ ಥರ ಬಿಡದೇ ಇರೋ ಥರ ನೀಟಾಗಿ ತಿರುಗಿಸ್ಕೋಬೇಕು. ಇಲ್ಲಾಂದರೆ ತಳ ಗಂಟು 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 ಆಗಿಬಿಡ್ತದೆ. ಇದು ಆರೋದಕ್ಕೆ ಒಂದು ಕಾಲು ಗಂಟೆ ಬಿಡಬೇಕು. ನೋಡಿ ಈ ಥರ ತಿರುಗಿಸ್ಕೊಳ್ತಾ ಇರಬೇಕು. ಬೇಗನೂ ಆರುತ್ತೆ, ತಳನೂ ಗಂಟಾಗೋದಿಲ್ಲ. ಈಗ ಇದೆಲ್ಲ ಒಂದು 10 ನಿಮಿಷಗಳ ಕಾಲ ಇದು ಆರಿದೆ. ಆರೋದಕ್ಕೆ ಬಿಟ್ಟು ಈಗ ನೋಡಿ ಇಷ್ಟು ಚೆನ್ನಾಗಿ ಆರಿದೆ. ಈಗ ಒಂದು ಮಿಕ್ಸಿ ಜಾರ್ಗೆ ಅದಕ್ಕೆ ಆ್ಯಡ್ ಮಾಡಿಕೊಂಡು ಬೆಲ್ಲ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಳ್ತಿದ್ದೀನಿ. ನಾನು ಶುಗರ್ ಆ್ಯಡ್ ಮಾಡ್ತಾಯಿಲ್ಲ, ಬೆಲ್ಲ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಈಗ ಒಂದು ಸ್ಟೀಲಿನ ಬಾಕ್ಸ್ ತೊಗೊಂಡು ಅದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿ ಎಷ್ಟು ಚೆನ್ನಾಗಿ ಕುಕ್ಕಾಗಿ ಬಂದಿದೆ, ನೊರೆ ನೊರೆ ಥರ ಬರಬೇಕು. ಈಗ ನನ್ನ ಮೇಲೆ ಸ್ವಲ್ಪ ಗಾರ್ನಿಷ್ಗೆ ನಾನು ಅನಾರ್ಕಲ್ಲಿ ಕೊಬ್ಬರಿ ಪುಡಿ ಉದುರಿಸ್ಕೊಳ್ತಾ ಇದ್ದೀನಿ. ಈ ಥರ ಹಾಕ್ಕೊಳ್ಳೋದ್ರಿಂದ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣ್ತದೆ, ಮಕ್ಕಳಿಗೂ ದೊಡ್ಡೋರಿಗೂ ನೋಡ್ತಿದ್ದಲ್ಲೇ ಇಷ್ಟ ಆಗುತ್ತೆ. ಇದು bitroot icecream ಅಂತ ಗೊತ್ತೇ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ಟೇಸ್ಟ್ ಮಾತ್ರ. ನೀವು ಒಮ್ಮೆ ಮರೀದೆ ಈ ರೆಸಿಪಿ ಟ್ರೈ ಮಾಡಿ. ಈಗ ನಾನು ಇದು ಮುಚ್ಚಳ ಕ್ಲೋಸ್ ಮಾಡಿ ಫ್ರಿಜ್ಜಲ್ಲಿ ಇಕ್ತಾ ಇದ್ದೀನಿ. ಒಂದು 7ರಿಂದ 8 ಅವರ್ ಇಟ್ಟರೆ ಸಾಕು. ಇದು ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ bitroot icecream ಮಾಡೋದು ಅಂತ. ನಾನು ಇದನ್ನು ಹೊರಗಡೆ ರೌಂಡ್ ಶೇಪಾಗಿ ತೆಗೆದಿಲ್ಲ, ಇದೇ ಥರ ಸ್ಪೂನಲ್ಲಿ ತಿನ್ನೋದ್ರಿಂದ ಈ ಐಸ್ ಕ್ರೀಮ್ ಈ ಥರ ತಿನ್ನೋದ್ರಿಂದ ತುಂಬ ಟೇಸ್ಟಿಯಾಗಿ ಟೇಸ್ಟಿ ಫೀಲ್ ಕೊಡುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಐಸ್ ಕ್ರೀಮ್ ಮಾಡೋದು ಅಂತ.
ಹಾಗೆ ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you for watching. Thank you all.